ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಸಹ ಸತ್ಯ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಅದಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಜೊತೆಗೆ ನಮ್ಮ ಕೆ ಡಿ ಬಿ ವತಿಯಿಂದ ಟ್ವೆಂಟಿ ಪರ್ಸೆಂಟ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೊಡಬೇಕು ಅಂತ ಮತ್ತೆ ನೋಡೋ ಒಂದು ಲಾನ್ ಇದೆ ಅದನ್ನು ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀನಿ ಎಂ ಎನ್ ಪಾಟೀಲ್ ಅವರು ಚರ್ಚೆ ಮಾಡ್ತೀನಿ ಯಾಕೆಂದರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮತ್ತು ಸಾಲ್ ಸ್ಮಾಲ್ಸ್ಕೇಲ್ ಇಂಡಸ್ಟ್ರೀಸ್ಗೆ ಕೂಡ ನಾವು ಒತ್ತನ್ನು ಕೊಡಬೇಕಾಗ್ತದೆ ಅವ್ರಿಗೆ ಇಂಪ್ಯಾಕ್ಸ್ ಕ್ರಿಯೇಟ್ ಮಾಡಿ ಅದನ್ನು ಏನು ಮಾಡಬೇಕು ಅಂತ ಮಾಡ್ತೀವಿ ಸ್ವಲ್ಪ ಲೇಬರ್ ಇಶ್ಯೂ ಹೇಳಿದ್ದಾರೆ ಅವರು ಅದನ್ನು ಕೂತ್ಕೊಂಡು ನಾವು ಆದಷ್ಟು ಜನ ಸಾಲ ಸರ್ ಪವರ್ ಶೇರಿಂಗ್ ಭೇಟಿಯಾಗಿದ್ದಾರೆ ಅಂತ ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ ನಿನ್ನೆನೋ ಮೊನ್ನೆನೋ ಐ ತಿಂಕ್ ಬಂದಿದ್ದರು ಮಿಡ್ ನೈಟ್ ಮೀಟಿಂಗ್ ಏನು ಅದನ್ನು ಮಾಡೋಂಗಿಲ್ಲ ಪವರ್ ಶೇರಿಂಗ್ ವಿಚಾರ ವಿಚಾರನ ಚರ್ಚೆ ಇಲ್ಲ ಇತ್ತು ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಸ್ನಲ್ಲಿ ಕೆಲಸ ಮಾಡಬೇಕು ಅಷ್ಟು ಬಿಟ್ರೆ